ಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ದಾರಿದ್ರ್ಯದುಃಖಜ್ವರದಾಹಿತಾನಾಂ ಮಾಯಾಪಿಶಾಚೀ ಪರಿಮರ್ದಿತಾನಾಂ ಸಂಸಾರಸಿಂಧೌ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿಯವರೆಗೆ ಭಾಗವತದ ಹನ್ನೊಂದನೇ ಅಧ್ಯಾಯದ ಎಂಟನೇ ಸ್ಕಂದದ ಹನ್ನೊಂದನೇ ಅಧ್ಯಾಯದ ಭಾವಾರ್ಥವನ್ನು ನೋಡಿದ್ವು. ಇನ್ನು ಮುಂದೆ ವೈವಸ್ವತ ಮನ್ವಂತರದ ವಿವರಣೆ ಇರುವಂತಹ ಹನ್ನೆರಡನೇ ಅಧ್ಯಾಯದ ನಿರೂಪಣೆಯನ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ವೈವಸ್ವತ ಅನ್ನುವ ಹೆಸರಿನ ಮನು ಈ ಕಲ್ಪಕ್ಕೆ ನಿಯಾಮಕನಾಗಿರ್ತಾನೆ. ಅವನಿಗೆ ಯಾಕೆ ವೈವಸ್ವತ ಮನು ಅಂತ ಹೆಸರಿದೆ ಅಂತಂದ್ರೆ, ವಿವಸ್ವಾನ್ ಅಂತ ಹೇಳಿ ಪರಮಾತ್ಮನ ಹೆಸರು. ವಿವಸ್ವಾನ್ ಎಂಬ ಹೆಸರಿನ ಪರಮಾತ್ಮನ ಮಗನಾದ ಕಾರಣದಿಂದಾಗಿ ಅವನ ಮಗನಿಗೆ ವೈವಸ್ವತ ಮನು ಅಂತ ಹೆಸರು ಬಂದಿದೆ. ಆ ವೈವಸ್ವತ ಮನುವಿಗೆ ಮತ್ತೊಂದು ಹೆಸರು ಶ್ರಾದ್ದದೇವ ಅಂತ. ಅವನ ಶ್ರಾದ್ದದೇವ ಅಂತ ಹೆಸರಿದೆ. ನಾವಿರುವಂತಹ ಈ ಮನ್ವಂತರಕ್ಕೆ ಪ್ರವರ್ತಕನಾದಂತಹ ವ್ಯಕ್ತಿ ಈ ವೈವಸ್ವತ ಮನುವೇ. ಅವನ ಮಕ್ಕಳ ಬಗ್ಗೆ ಹೇಳ್ತೇನೆ ಅಂತ ಶುಕಾಚಾರ್ಯರು ಆ ವೈವಸ್ವತ ಮನು ಯಾರು, ಅವನ ಮಕ್ಕಳು ಯಾರು, ಅವನ ಆಡಳಿತ ಎಲ್ಲ ಹೇಗಿದೆ ಅದರ ಬಗ್ಗೆ ನಿರೂಪಣೆ ಮಾಡ್ತಾ ಹೋಗ್ತಾರೆ. ಕುಶ್ಚನಭಶ್ಚೈವ ದೃಷ್ಟಃ ಶರ್ಯಾತಿರೇವ ಚ ನರಿಷ್ಯಂತೋಥ ನಾಭಾಗಃ ನರಿಷ್ಯಂತೋಥ ನಾಭಾಗಃ ಸಪ್ತಮೋದಿಷ್ಟ ಉಚ್ಯತೆ. ಕರುಷಶ್ಚ ಕರುಷಶ್ಚ ವೃಷಧ್ರಶ್ಚ ದಶಮೋ ವಸುಮಾನ್ ಸ್ಮೃತಃ. ಮನೋರ್ವೈವಸ್ವತಸ್ಯೈತೆ ದಶಪುತ್ರ ಪರಂತಪ.
ಇವನಿಗೆ ಒಂಬತ್ತು ಹತ್ತು ಜನ ಮಕ್ಕಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಕ್ಷ್ವಾಕು ಇಕ್ಷ್ವಾಕು ಅನ್ನುವ ಹೆಸರಿನ ಒಬ್ಬ ರಾಜ ಇದ್ದ. ಈ ಇಕ್ಷ್ವಾಕು ಅನ್ನುವವನು ಆ ರಘುಕುಲಕ್ಕೆ ನಿಯಾಮಕನಾದವನು. ನಭ ಅಂತ ಎರಡನೇ ಮಗ. ಶರ್ಯಾತಿ, ದೃಷ್ಟ, ನರಿಷ್ಯಂತ, ನಾಭಾಗ, ದಿಷ್ಟ, ಕರುಷ, ವೃಷಧ್ರ, ವಸುಮಾನ್ ಎಂಬುದಾಗಿ ಹೇಳಿ ಹತ್ತು ಜನ ಮಕ್ಕಳು ವೈವಸ್ವತ ಮನುವಿಗಿದ್ದಾನೆ ಅಂತ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದಿತ್ಯ ವಸವೋ ರುದ್ರಾಹ ವಿಶ್ವೇ ದೇವಾ ಮರುದ್ಗಣಾಃ ಅಶ್ವಿನೌ ವೃಷಭೋ ರಾಜನ್ ಇಂದ್ರಸ್ತೇಷಾಂ ಪುರಂದರಃ. ಅಶ್ವಿನೌ ವೃಷಭೋ ರಾಜನ್. ಇದರಲ್ಲಿ ಮನ್ವಂತರದ ದೇವತೆಗಳು ಯಾರು? ಹನ್ನೆರಡು ಜನ ಆದಿತ್ಯರು, ಎಂಟು ಜನ ವಸುಗಳು, ಹನ್ನೊಂದು ಜನ ರುದ್ರರು, ಉಳಿದ ವಿಶ್ವೇ ದೇವತೆಗಳು, ಮರುದ್ಗಣಗಳು, ಅಶ್ವಿನಿ ದೇವತೆಗಳು, ಋಭುಗಳು, ಇವರೆಲ್ಲ ಈ ಮನ್ವಂತರದಲ್ಲಿರುವಂತಹ ರಾಜರು. ಈ ಮನ್ವಂತರದಲ್ಲಿರುವಂತಹ ಇಂದ್ರನ ಹೆಸರು ಪುರಂದರ ಅಂತ. ಈ ಈ ವೈವಸ್ವತ ಮನ್ವಂತರದಲ್ಲಿರುವ ಸಪ್ತರ್ಷಿಗಳು ಯಾರು? ಕಶ್ಯಪೋತ್ರಿಹಿ ವಸಿಷ್ಠಶ್ಚ ವಿಶ್ವಾಮಿತ್ರೋಥ ಗೌತಮಃ ಜಮದಗ್ನಿರ್ಭರದ್ವಾಜಃ ಇತಿ ಸಪ್ತರ್ಷಯ ಸ್ಮೃತಾಃ. ಕಶ್ಯಪ, ಅತ್ರಿ, ವಸಿಷ್ಠ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ಭರದ್ವಾಜ ಅಂತ ಒಟ್ಟು ಏಳು ಜನ ಈ ಮನ್ವಂತರದ ಸಪ್ತರ್ಷಿಗಳಿದ್ದಾರೆ. ಇದರಲ್ಲಿ ಸಾಕ್ಷಾತ್ತಾಗಿ ಪರಮಾತ್ಮ ಕಶ್ಯಪರಿಂದ ಅದಿತಿಯಲ್ಲಿ ಹುಟ್ಟಿದ್ದಾನೆ. ನಾವು ಮುಂದೆ ಬಲಿಚಕ್ರವರ್ತಿಯ ಕಥೆಯನ್ನು ಕೇಳ್ತೇವಲ್ಲ, ಆ ಬಲಿಚಕ್ರವರ್ತಿಯ ಅಹಂಕಾರವನ್ನು ಇಳಿಸ್ಲಿಕ್ಕೆ ಅಂತ ಬಂದಂತಹ ವಾಮನ ರೂಪಿಯಾದಂತಹ ಪರಮಾತ್ಮ ಈ ಕಶ್ಯಪರ ಮಗನೇ. ವಾಮನ ರೂಪಿಯಾಗಿ ಪರಮಾತ್ಮ ಬಂದು ಭೂಮಿಯಲ್ಲಿ ಅವತಾರ ಮಾಡಿದ್ದಾನೆ. ಅಂತಹ ಕಶ್ಯಪ ಅದಿತಿಯ ಮಕ್ಕಳು ವಾಮನ ರೂಪಿಯಾದ ಪರಮಾತ್ಮ. ಆ ಕಶ್ಯಪರು ಕೂಡ ಸಪ್ತರ್ಷಿಗಳಲ್ಲಿ ಒಬ್ಬರಾಗಿದ್ದಾರೆ. ಇಷ್ಟು ಏಳು ಮನ್ವಂತರಗಳ ಬಗ್ಗೆ ನಿನಗೆ ವಿವರಣೆ ಕೊಟ್ಟಿದ್ದೇನೆ. ಇನ್ನು ಭವಿಷ್ಯದ ಏಳು ಮನ್ವಂತರಗಳು ಇವೆ, ಅದ್ರ ಬಗ್ಗೆನೂ ಕೂಡ ಸ್ವಲ್ಪ ವಿವರಣೆಯನ್ನು ಕೊಡ್ತೇನೆ, ಅದ್ರ ಬಗ್ಗೆನೂ ತಿಳ್ಕೊಂಡಿರುವಂತ ಹೇಳ್ತಾ ಇದ್ದಾರೆ. ಇಲ್ಲಿಯವರೆಗೆ ಕಳೆದಂತಹ ಮನ್ವಂತರಗಳು ಒಟ್ಟು ಆರು. ಸ್ವಯಂಭುವ, ಸ್ವಾರೋಚಿಷ, ಉತ್ತಮ, ತಾಪಸ, ರೈವತ, ಚಾಕ್ಷುಷ ಅಂತ ಒಟ್ಟು ಆರು ಮನ್ವಂತರಗಳು ಈಗಾಗಲೇ ಕಳೆದಾಗಿದೆ.
ಏಳನೇ ಮನ್ವಂತರ ಅದು ವೈವಸ್ವತ ಮನ್ವಂತರ. ನಾವೀಗಿರುವಂತಹ ಮನ್ವಂತರವೇ ವೈವಸ್ವತ ಮನ್ವಂತರ. ಮುಂದೆ ಏಳು ಮನ್ವಂತರಗಳು ಕ್ರಮವಾಗಿ ಬರೋದಿದೆ. ಅವುಗಳ ಹೆಸರನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಸಾವರ್ಣಿ, ದಕ್ಷ ಸಾವರ್ಣಿ, ಬ್ರಹ್ಮ ಸಾವರ್ಣಿ, ಧರ್ಮ ಸಾವರ್ಣಿ, ರುದ್ರ ಸಾವರ್ಣಿ, ದೇವ ಸಾವರ್ಣಿ ಮತ್ತು ಇಂದ್ರ ಸಾವರ್ಣಿ ಅಂತ ಎಲ್ಲದರಲ್ಲೂ ಸಾವರ್ಣಿ ಅನ್ನುವ ಹೆಸರಿದೆ. ಮೊದಲನೇದು ಬರೀ ಸಾವರ್ಣಿ, ಅದರ ಜೊತೆಯಲ್ಲಿ ದಕ್ಷ ಆ ಮನ್ವಂತರಾಧಿಪತಿಯಾಗಿರುವಂತಹ ಸಾವರ್ಣಿಯನ್ನ ದಕ್ಷ ಸಾವರ್ಣಿ ಅಂತ ಕರೀತಾರೆ. ಧರ್ಮ, ಬ್ರಹ್ಮ, ರುದ್ರ, ದೇವ, ಇಂದ್ರ ಸಾವರ್ಣಿ ಅಂತ ಮುಂದಿನ ಏಳು ಮನ್ವಂತರಗಳಿವೆ. ಇದರಲ್ಲಿ ವೈವಸ್ವತ ಮನು ಹೇಗೆ ಹುಟ್ಟಿದ ಅದ್ರ ಬಗ್ಗೆ ನಾನಾಗಲೇ ಕಥೆಯನ್ನು ಹೇಳಿದ್ದೇನೆ. ವಿವಸ್ವಾನ್ ಅಂತ ಸೂರ್ಯದೇವರಿಗೆ ಹೆಸರಿದೆ. ಆ ಸೂರ್ಯದೇವರಿಗೆ ಸನ್ಯಾ ಮತ್ತು ಛಾಯಾ ಅಂತ ಇಬ್ಬರು ಪತ್ನಿಯರಿದ್ದಾರೆ. ಅದರಲ್ಲಿ ಛಾಯಾದೇವಿಯ ಮಗನೇ ವೈವಸ್ವತ ಅಂತ ಈಗಾಗಲೇ ಹೇಳಿ ಆಗಿದೆ. ಇನ್ನು ಒಬ್ಳು ವಡವ ಅನ್ನುವ ಹೆಸರಿನ ಮೂರನೇ ಪತ್ನಿಯೂ ಒಬ್ಬಳಿದ್ದಾಳೆ. ಅಂದ್ರೆ ವಡವ ಅನ್ನೋದಕ್ಕೆ ಹ್ಮ್ ಕುದುರೆ ಅಂತ ಅರ್ಥ. ಕುದುರೆ ರೂಪದಲ್ಲಿರುವಂತಹ ಒಬ್ಬಳ ಸ್ತ್ರೀಯು ಕೂಡ ಸೂರ್ಯದೇವರಿಗೆ ಪತ್ನಿಯಾಗಿದ್ದಾಳೆ. ಏನಿದು ಕುದುರೆ ರೂಪದಲ್ಲಿರುವಂತಹ ಸ್ತ್ರೀ ಸೂರ್ಯದೇವರಿಗೆ ಹೇಗೆ ಪತ್ನಿ ಆಗೋದು? ಹರಿವಂಶದಲ್ಲಿ ಈ ಕಥೆ ಸ್ವಲ್ಪ ಬರುತ್ತೆ. ಹ್ಮ್ ಅದರಲ್ಲಿ ಅಲ್ಲ, ಸನ್ಯಾದೇವಿಗೆ ಒಟ್ಟು ಮೂರು ಜನ ಮಕ್ಕಳಿದ್ರು. ಇದರಲ್ಲಿ ಹ್ಮ್ ನಾವ್ ಯಾರು ಶ್ರಾದ್ದದೇವ ಅಂತ ಕರೀತಾ ಇದ್ದೇವೋ ಈ ವೈವಸ್ವತ ಮನು, ಇವನು ಸನ್ಯಾದೇವಿಯ ಮಗ. ಯಾರು ಅಂತಂದ್ರೆ ಸನ್ಯಾದೇವಿಗೆ ಮೂರು ಜನ ಮಕ್ಕಳಿದ್ರು, ಯಮ, ಯಮಿ ಮತ್ತು ಶ್ರಾದ್ದದೇವ ಅಂತ. ಆ ಶ್ರಾದ್ದದೇವನೇ ಶ್ರಾದ್ದದೇವನೇ ಈ ವೈವಸ್ವತ ಮನ್ವಂತರಕ್ಕೆ ನಿಯಾಮಕನಾದವನು. ಇದಾದ್ಮೇಲೆ ಸೂರ್ಯನಿಗೆ ವಡವ ಅನ್ನುವ ಹೆಸರಿನ ಪತ್ನಿ ಇದ್ಲು ಅಂತ ಹೇಳಿದ್ರು. ಯಾರು ಇವಳು ವಡವ ಅಂತಂದ್ ಹೇಳಿದ್ರೆ ಅದು ಇಲ್ಲಿಲ್ಲ, ಅದು ಹರಿವಂಶದಲ್ಲಿರುವಂತಹ ಕಥೆ. ಈ ಸನ್ಯಾದೇವಿ ಸೂರ್ಯದೇವರ ಜೊತೆಯಲ್ಲಿದ್ರು. ಸೂರ್ಯದೇವರ ಔಷ್ಣ್ಯವನ್ನ, ಬೇಗೆಯನ್ನ ತಡೆಯಲಿಕ್ಕಾಗದೇನೆ ಆ ಇವರು ಹ್ಮ್ ಬೇರೆ ದೇಶಕ್ಕೆ ಅಂತ ಹೋಗ್ಬಿಟ್ಲು. ಅವಳು ತನ್ನ ತಂದೆಯ ಮನೆಗೆ ಹೋಗ್ಬಿಟ್ಲು, ಸೂರ್ಯದೇವರಿಗೆ ಹೇಳಿಲ್ಲ. ಹೋಗ್ಬೇಕಾದ್ರೆ ತಾನು ಹಾಗೆ ಹೋಗ್ಲಿಲ್ಲ, ತನ್ನಂತಹದ್ದೇ ಪಡಿಯಚ್ಚಿನ ಹಾಗಿರುವಂತಹ ಛಾಯಾದೇವಿಯನ್ನ ತನ್ನ ಸ್ಥಾನದಲ್ಲಿ ಇರುವ ಹಾಗೆ ಮಾಡಿ ಇವಳು ಏನ್ ಮಾಡಿದ್ಲು ಅಂತಂದ್ರೆ, ನಾನು ಇನ್ನಿಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ, ಬಹಳ ಕಷ್ಟ, ಹ್ಮ್ ಇವ್ರ ಜೊತೆಯಲ್ಲಿ ಬದುಕೋದು ಕಷ್ಟ, ಅಷ್ಟು ಔಷ್ಣ್ಯ ಇದೆ ಇವರಲ್ಲಿ, ಇವ್ರ ಜೊತೆಯಲ್ಲಿ ಬದುಕಲಿಕ್ಕೆ ಆಗೋದಿಲ್ಲ ಅನ್ನೋ ಉದ್ದೇಶದಿಂದ ಅವಳು ಸೂರ್ಯದೇವರನ್ನು ಬಿಟ್ಟು ತನ್ನ ತಂದೆಯ ಮನೆಗೆ ಹೋದ್ಲು. ಆದ್ರೆ ಇವಳ ತಂದೆ ಅವಳನ್ನು ಮನೆಯಲ್ಲಿ ಸೇರಿಸ್ಲಿಲ್ಲ. ನೀನು ಗಂಡನಿಗೆ ಹೇಳದೇನೆ ಈ ರೀತಿಯಾಗಿ ಬಂದ್ರೆ ನಿನ್ನನ್ನು ಮನೆಯಲ್ಲಿ ಸೇರಿಸಲಾರೆ ಅಂತ ಹೇಳಿ ಅವಳನ್ನ ಮನೆಗೆ ಸೇರಿಸದೇನೆ ಕಳಿಸ್ದ. ಈಗ ಸೂರ್ಯದೇವರ ಬಳಿಯಲ್ಲಿ ಹೋಗ್ಲಿಕ್ಕಿಲ್ಲ. ಯಾಕೆ ಅಂತಂದ್ರೆ ಆ ಸ್ಥಾನದಲ್ಲಿ ಛಾಯಾದೇವಿಯನ್ನು ಕಳಿಸಿ ಬಿಟ್ಟಿದ್ದಾನೆ. ನಾನು ಈ ರೀತಿಯಾಗಿ ಹೋಗಿ ಅವಳನ್ನು ಇಟ್ಟಿದ್ದು ಮತ್ತು ವಾಪಸ್ ಏನಾದ್ರು ತಾನಲ್ಲಿ ಹೋದೆ ಅಂತಂದ್ ಹೇಳಿದ್ರೆ ಕೆಲಸ ಕೆಟ್ಟು ಬಿಡತ್ತೆ, ಸುಮ್ಮನೆ ಸೂರ್ಯದೇವರ ಸಿಟ್ಟಿಗೆ ಗುರಿಯಾಗಬೇಕಾಗತ್ತೆ ಅಂತಂದುಕೊಂಡು ಹ್ಮ್ ಅವಳು ಹ್ಮ್ ಕುದುರೆಯ ರೂಪವನ್ನ ತಾಳಿ ಆ ಅರಣ್ಯದಲ್ಲಿ ತಪಸ್ಸನ್ನು ಮಾಡ್ತಾ ಇದ್ಲು. ಎಷ್ಟೋ ವರ್ಷಗಳಾಗ ಹೋಯ್ತು. ಛಾಯಾದೇವಿಗೂ ಶನೈಶ್ಚರ ಅನ್ನುವ ಮಗ ಹುಟ್ಟಿದ, ಮತ್ತಿನ್ನೊಬ್ಬ ಮಗನೂ ಹುಟ್ಟಿದ. ಆ ಸಂದರ್ಭದಲ್ಲಿ ಇವಳಿಗೆ ತಪತಿ, ಕನ್ಯಾ, ಶನೈಶ್ಚರ ಅಂತ ಒಟ್ಟು ಮೂರು ಜನ ಮಕ್ಕಳು ಹುಟ್ಟಿದ್ರು. ಹಾಗಾಗಿ ತಪತಿ, ಕನ್ಯಾ, ಶನೈಶ್ಚರ ಅನ್ನುವ ಮೂರು ಜನ ಛಾಯಾದೇವಿಯ ಮಕ್ಕಳು ಹುಟ್ಟಿದಾಗ ಇವಳಿಗೆ ಸ್ವಲ್ಪ ಆ ಮಕ್ಕಳ ಮೇಲೆ ಅತಿಯಾದ ಪ್ರೀತಿ ಹೆಚ್ಚಿಗೆ ಆಯ್ತು. ತನ್ನ ಸ್ವಂತ ಮಕ್ಕಳ ಮೇಲೆ ಪ್ರೀತಿ ಜಾಸ್ತಿ ಆಯ್ತು. ಯಾರು ಮೂರು ಜನ ಮಕ್ಕಳಿದ್ರು? ತಪತಿ ಅನ್ನುವ ಹೆಸರಿನ ಒಬ್ಬಳು ಕನ್ಯೆ ಇದ್ಲು. ಸಂವರಣ ಅಂತ ಒಬ್ಬ ಮುನಿಗಳು ಬರ್ತಾರೆ. ಆ ಸಂವರಣ ಎಂಬ ಹೆಸರಿನ ಮುನಿಗಳ ಪತ್ನಿಯಾಗಿ ತಪತಿ ಅನ್ನುವಂತಹ ಕನ್ಯೆಯನ್ನ ವಿವಾಹ ಮಾಡ್ತಾರೆ ಮುಂದೆ. ಆ ತಪತಿ ಎಂಬಂತಹ ಹೆಸರಿನ ಸ್ತ್ರೀ ಇವಳ ಮಕ್ಕಳಾಗಿ ಹುಟ್ಟಿದ್ಲು. ಸಾವರ್ಣಿ ಅನ್ನುವ ಹೆಸರಿನ ಮುಂದಿನ ಮನ್ವಂತರಕ್ಕೆ ಅಧಿಪತಿಯಾದ ಸಾವರ್ಣಿ ಅನ್ನುವನು ಹುಟ್ಟಿದ ಸೂರ್ಯನ ಮಗನಾಗಿ ಛಾಯಾದೇವಿಯಲ್ಲಿ. ಅಷ್ಟೇ ಅಲ್ಲ, ಶನೈಶ್ಚರ ಅಂತ ಇನ್ನೊಬ್ಬನು ಹ್ಮ್ ಮೂರು ಜನ ಮಕ್ಕಳು ಛಾಯಾದೇವಿ ಮತ್ತು ಸೂರ್ಯದೇವರಲ್ಲಿ ಹುಟ್ಟುತ್ತಾ ಇದ್ದಾರೆ. ಇವರಿಬ್ಬರ ಮೇಲೆ ಅತಿಯಾದ ಪ್ರೀತಿಯನ್ನು ಮಾಡ್ತಾ ಇರೋದನ್ನ ತಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ ಅಂತ ಗೊತ್ತಾದಾಗ ಯಮ ಮತ್ತು ಯಮಿ ಮತ್ತು ವಿವಸ್ವಾನ್, ವೈವಸ್ವತ, ಶ್ರಾದ್ದದೇವ ಅನ್ನುವ ಮೂರು ಜನ ಮಕ್ಕಳಲ್ಲಿ ಇಬ್ರು ಹೇಗೋ ಪಾಪ ಸಾಧು ಸ್ವಭಾವದವರು, ಏನ್ ಮಾಡಿದ್ರು ತಡ್ಕೊಂಡು ಹೋಗ್ಬಿಡ್ತಾ ಇದ್ರು. ಆದ್ರೆ ಯಮನಿಗೆ ಸ್ವಲ್ಪ ಕೋಪ ಜಾಸ್ತಿ ಬಂತು. ಯಾವ ತಾಯಿಯೂ ಕೂಡ ತನ್ನ ಮಕ್ಕಳಲ್ಲಿ ಈ ರೀತಿಯಾದ ಭೇದವನ್ನು ಮಾಡೋದಿಲ್ಲ, ನೀನ್ ಈ ರೀತಿಯಾಗಿ ಮಾಡಿದ್ದಿ ಅಂತಂದ್ ಹೇಳಿದ್ರೆ ಹ್ಮ್ ನಿನ್ನನ್ನು ಕಾಲಿನಿಂದ ಒದ್ದು ಬಿಡ್ತೇನೆ ಅಂತ ಒದಿಲಿಕ್ಕೆ ಹೋದ. ಆವಾಗ ತಾಯಿಯನ್ನೇ ಒದಿಲಿಕ್ಕೆ ಬರ್ತೀಯಾ ಅಂತ ಹೇಳಿ ಇವಳು ಸೂರ್ಯದೇವರ ಬಳಿಯಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ಲು. ನೋಡು, ಈ ಯಮ ಬಂದು ಕಾಲಿಂದ ಒದಿಲಿಕ್ಕೆ ಹೋಗ್ತಾ ಇದ್ದಾನೆ ಅಂತ ಹೇಳಲಿಕ್ಕೆ ಹೋದ್ಲು. ಅಲ್ಲಿವರೆಗೂ ಸೂರ್ಯದೇವರಿಗೂ ಗೊತ್ತೇ ಇಲ್ಲ.
ಸನ್ಯಾದೇವಿಯ ಪಡಿಯಚ್ಚು ಛಾಯಾದೇವಿ ಇಲ್ಲಿದ್ದಾಳೆ ಅಂತ ಅವನಿಗೂ ಗೊತ್ತಿರ್ಲಿಲ್ಲ. ಆವಾಗ ಇವರಿಬ್ಬರ ವಿವಾದವನ್ನು ಆಲಿಸಿದಂತಹ ಸೂರ್ಯದೇವರು, ಇವನದ್ ತಪ್ಪಿರಬಹುದು, ಆ ಕಾಲನ್ನೆತ್ತಿ ತಪ್ಪಿರಬಹುದು, ಆದ್ರೆ ನೀನು ಮಕ್ಕಳಲ್ಲಿ ತಾರತಮ್ಯವನ್ನು ಮಾಡ್ತಾ ಇದ್ದಿ ಅಂತ ಆದ್ರೆ, ಯಾವುದೇ ಹೆತ್ತ ತಾಯಿ ಮಕ್ಕಳಲ್ಲಿ ಈ ರೀತಿಯಾದ ತಾರತಮ್ಯವನ್ನು ತೋರಿಸೋದಿಲ್ಲ, ನೀನು ತಾರತಮ್ಯವನ್ನು ತೋರಿಸ್ತಾ ಇದ್ದಿ ಅಂತಂದ್ರೆ ಯಾರ್ ನೀನು, ಈ ತರ ಯಾಕೆ ಮಾಡ್ತಾ ಇದ್ದಿ ಅಂತ ಅವಳ ಕಚವನ್ನ ಅಂತಂದ್ರೆ ಕೂದಲನ್ನು ಹಿಡಿದು ಅವಳನ್ನು ಹೊಡಿಲಿಕ್ಕೆ ಅಂತ ಹೋದ ಸಿಟ್ಟಿನಿಂದ. ಇವಳು ಸಿಟ್ಟಿನಿಂದ ಹೊಡಿಲಿಕ್ಕೆ ಬಂದ ತತ್ಕ್ಷಣದಲ್ಲಿ ಅವಳು ಹಿಂದೆ ಛಾಯಾದೇವಿಯ ಬಳಿಯಲ್ಲಿ ಒಂದು ಪ್ರತಿಜ್ಞೆಯನ್ನು ಮಾಡಿದ್ಲು. ನಾನು ನಿನ್ನ ಪಡಿಯಚ್ಚಾಗಿ ಸೂರ್ಯದೇವರ ಜೊತೆಯಲ್ಲಿ ಇರ್ತೇನೆ, ಎಲ್ಲಿವರೆಗೂ ಅಂತಂದ್ರೆ ನನ್ನ ಜಡೆಯನ್ನು ಹಿಡಿದು ನನಗೆ ಯಾವಾಗ ಹೊಡಿಲಿಕ್ಕೆ ಬರ್ತಾನೋ ಅಲ್ಲಿವರೆಗೂ ಅವ್ರು ಏನ್ ಮಾಡಿದ್ರು ನಾ ಸಹಿಸಿಕೊಂಡಿರ್ತೇನೆ, ಆ ಸಂದರ್ಭ ಬಂತು ಅಂತಂದ್ರೆ ನಿಜವಾದ ವೃತ್ತಾಂತವನ್ನು ಹೇಳ್ತೇನೆ ಅಂತ ಇವಳು ಹೇಳಿದ್ಲು, ಛಾಯಾದೇವಿ ಹೇಳಿದ್ಲು. ಈಗ ಯಾವಾಗ ಹೊಡಿಲಿಕ್ ಬಂದ್ಲೋ ಬಂದನೋ ಆವಾಗ ಇವಳು ತನ್ನ ಹಿಂದಿನ ಎಲ್ಲ ವೃತ್ತಾಂತವನ್ನು ಕೂಡ ಹೇಳಿಬಿಟ್ಲು. ಆವಾಗ ಇವಳನ್ನ ಬಿಟ್ಟ, ಇವಳದ್ದು ಹೋಗ್ಲಿ ಬಿಡು, ಇವಳು ತಾಯಿ ಅಲ್ಲ ಅಂತ ಇವಳ ಸಿಟ್ಟೆಲ್ಲ ಈಗ ಸನ್ಯಾದೇವಿಯ ಮೇಲೆ ತಿರುಗ್ತು. ಅವಳು ಸನ್ಯಾದೇವಿಯ ತಂದೆಯಾದಂತಹ ತ್ವಷ್ಟ ಪ್ರಜಾಪತಿಯ ಬಳಿಯಲ್ಲಿ ಸಿಟ್ಟಿನಿಂದ ಬರ್ತಾ ಇದ್ದಾನೆ. ಬರುವಾಗ ಬಹಳ ಕೋಪ ಅವನಿಗೆ. ಮಗಳು ಗಂಡನ ಮನೆಯನ್ನು ಬಿಟ್ಟು ಬಂದಿದ್ದಾಗ ಎಷ್ಟು ದಿವಸ ಅಂತ ಮಗಳನ್ನ ಇಟ್ಕೊಳ್ತಾರೆ, ಬಂದಿದ್ದ ಕಾರಣವನ್ನಾದ್ರೂ ಕೇಳ್ಬೇಕು. ಮೂರು ಜನ ಮಕ್ಕಳಿದ್ದಾರೆ, ಮೂರು ಜನ ಮಕ್ಕಳನ್ನು ಬಿಟ್ಟು ಇಲ್ಲಿ ಒಬ್ಬಳು ಬಂದಿದ್ದಾಳೆ ತನ್ನ ಮಗಳು ಅಂತಂದ್ರೆ ಏನೋ ಅನಾಹುತ ಆಗಿರ್ಬೇಕು, ಆ ಮಗಳನ್ನ ತನ್ನ ಬಳಿಯಲ್ಲಿ ಇಟ್ಕೊಳ್ಬಾರ್ದು ಅನ್ನುವ ಪ್ರಜ್ಞೆಯೂ ಇಲ್ಲದೇನೆ ಇವನು ಹಾಗೆ ಇಟ್ಕೊಂಡಿದ್ದಾನಲ್ಲ ಅಂತ ಅವನ ಮೇಲೆ ಸಿಟ್ಟು ಮತ್ತು ಸನ್ಯಾದೇವಿಯ ಮೇಲೂ ಬಹಳ ಸಿಟ್ಟನ್ನ ತಾಳಿ ಆ ಆ ತನ್ನ ಮಾವನ ಮನೆಗೆ ಹೋದ. ಹೋದಾಗ ಮಾವ ಮೊದಲಿಗೆ ಬಂದ ತಕ್ಷಣದಲ್ಲಿ ಇವನನ್ನು ಸಮಾಧಾನ ಪಡಿಸ್ದ, ಆದರಾತಿಥ್ಯಗಳನ್ನು ಮಾಡಿ ಅಳಿಯನನ್ನು ಸಮಾಧಾನ ಮಾಡಿದ. ಸಮಾಧಾನ ಮಾಡಿ ಎದಕ್ ಬಂದ್ರಿ ಅಂತ ಕೇಳಿದ. ಇಲ್ಲ, ನನ್ನ ಹೆಂಡತಿ ನಿನ್ನ ಮಗಳು ನನ್ನನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದಾಳೆ, ಈ ರೀತಿಯಾದಂತಹ ಅವಾಂತರವನ್ನು ಮಾಡಿದ್ದಾಳೆ, ನೀನು ಅವಳನ್ನು ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದಿ, ನಿನ್ನದು ತಪ್ಪಿದೆ ಅಂತ ಮಾವನ ಮೇಲೆ ಆಕ್ಷೇಪ ಮಾಡ್ತಾ ಇದ್ದಾನೆ. ಆವಾಗ ಸಮಾಧಾನ ಮಾಡಿ ಹೇಳ್ತಾನೆ, ಯಾರು ಈ ರಾ ತ್ವಷ್ಟೃ ಪ್ರಜಾಪತಿ ಸೂರ್ಯದೇವರ ಮಾವ ಅವನನ್ನು ಸಮಾಧಾನ ಮಾಡ್ತಾನೆ. ಇಲ್ಲಪ್ಪ, ನಾನು ಅವಳನ್ನ ಆವಾಗಲೇ ಕಳಿಸಿದ್ದೆ, ಇಷ್ಟೊತ್ತಿಗಾಗಲೇ ನಿನ್ನ ಬಳಿಯಲ್ಲಿ ಬಂದಿರ್ಬೇಕಾಗಿತ್ತು, ಇನ್ನೂ ಬಂದಿಲ್ಲ ಅಂತಂದ್ರೆ ನಿನ್ನ ಮೇಲೆ ಕೋಪದಿಂದಾಗಿ ಎಲ್ಲೋ ಹೋಗಿರ್ಬೇಕು ಅಂತ ದಿವ್ಯ ದೃಷ್ಟಿಯಿಂದ ನೋಡಿ, ಇಲ್ಲ ಅವಳು ಕುದುರೆಯಾಗಿ ಸಂಚಾರ ಮಾಡ್ತಾ ಇದ್ದಾಳೆ, ನಿನ್ನ ಆಗಮನಕ್ಕೋಸ್ಕರವಾಗಿ ಪ್ರತೀಕ್ಷೆ ಮಾಡ್ತಾ ಇದ್ದಾಳೆ, ಎಲ್ಲಿಗೂ ಹೋಗಿಲ್ಲ, ಅವಳು ಎಂದಿಗೂ ಅಪಚಾರವನ್ನು ಮಾಡಿಲ್ಲ, ನಾನು ಅವಳನ್ನು ಮನೆಯಲ್ಲೂ ಸೇರಿಸ್ಲಿಲ್ಲ, ಆದ್ರೆ ನಿನ್ನ ಬಳಿಯಲ್ಲಿ ಬರೋದು ಹೇಗೆ ಅಂತ ಮನಸ್ಸಿನಲ್ಲಿ ಸ್ವಲ್ಪ ವೇದನೆ ಇದ್ದಿದ್ರಿಂದ ಸಿಟ್ಟಿನ ಭರದಲ್ಲಿ ಮತ್ತೆ ನೀನ್ ಏನು ಶಾಪವನ್ನು ಕೊಟ್ಟು ಬಿಡ್ತೀಯ ಅನ್ನೋ ಕಾರಣದಿಂದ ಅವಳು ನಿನ್ನ ಬಳಿಯಲ್ಲಿ ಬರ್ಲಿಕ್ಕೆ ಹೋಗ್ಲಿಲ್ಲ, ಕಾಡಿಗೆ ಹೋಗಿದ್ದಾಳೆ, ಅಲ್ಲಿ ಕುದುರೆ ರೂಪದಿಂದ ತಪಸ್ಸನ್ನು ಮಾಡ್ತಾ ಇದ್ದಾಳೆ ಅಂತ ಅವನನ್ನು ಸಮಾಧಾನ ಮಾಡ್ದ. ಅಷ್ಟೇ ಅಲ್ಲ, ಅವನಿಗೆ ಸ್ವಲ್ಪ ಬುದ್ಧಿ ಮಾತನ್ನು ಹೇಳಿದ. ಹೆಂಡತಿಯ ಜೊತೆಯಲ್ಲಿ ಸ್ವಲ್ಪ ಸೌಮ್ಯ ಸ್ವಭಾವದಿಂದ ವರ್ತಿಸು, ನಿನ್ನ ಈ ತೀಕ್ಷ್ಣ ಸ್ವಭಾವವನ್ನು ನೋಡಿ ಹೆದರಿ ಅವಳು ಅಲ್ಲಿಂದ ಓಡಿ ಬಂದಿದ್ದಾಳೆ, ಹಾಗಾಗಿ ನಿನ್ನ ಈ ತೀಕ್ಷ್ಣ ಸ್ವಭಾವವನ್ನು ಕಡಿಮೆ ಮಾಡಿಕೋ. ಎಲ್ಲವನ್ನೂ ತನ್ನ ಗಂಡವೇ ಗಂಡನೇ ಸರ್ವಸ್ವ ಅಂತ ಅಂದುಕೊಂಡಂತಹ ಹೆಣ್ಣು ಬರಬೇಕು ಅಂತಂದು ಹೇಳಿದ್ರೆ ಗಂಡಾದಂತಹ ನಿನ್ನಲ್ಲಿ ಗಂಡನಾದಂತಹ ನಿನ್ನಲ್ಲಿ ಏನೋ ಒಂದು ದೋಷ ಇರಬೇಕು ಅಂತ ಸ್ವಲ್ಪ ಚಿಂತನೆ ಮಾಡು, ಆ ದೋಷಗಳನ್ನು ವಾರಣೆ ಮಾಡಿಕೊಳ್ಳಿಕ್ಕೆ ಅಂತ ಪ್ರಯತ್ನ ಪಡು ಅಂತ ಹೇಳ್ತಾ ಇದ್ದಾನೆ. ಈ ರೀತಿಯಾಗಿ ಹೇಳಿದಾಗ ಆ ಆಯ್ತು ಅಂತ ಅಂದುಕೊಂಡು ಅವಳು ಸರಿ ಆಯ್ತು ಅಂತ ಅಂದುಕೊಂಡು ಮಾಡ್ತಾ ಇದ್ದಾಳೆ, ಒಪ್ಪಿಕೊಂಡ್ಲು. ಒಪ್ಪಿಕೊಂಡ ನಂತರದಲ್ಲಿ ಆ ಈ ಈ ಸೂರ್ಯನ ಅತೀಕ್ಷ್ಣವಾದ ಪ್ರಕಾಶವೇನಿತ್ತು ಅದನ್ನೆಲ್ಲವನ್ನು ಕತ್ತರಿಸಿದ ಅವನು. ಅದನ್ನ ಸೂಚ್ಯವಾಗಿ ಹೇಳ್ತಾರೆ. ಅಂದ್ರೆ ಅವನ ಮನಸ್ಸಿನ ಪರಿವರ್ತನೆಯನ್ನು ಮಾಡಿದ. ಆದಷ್ಟು ಬೇಗ ಏನ್ ಸಿಟ್ಟು ಬರ್ತಾ ಇತ್ತೋ ಸಿಟ್ಟು ಬರದೇ ಇರೋ ಹಾಗೆ ಒಳ್ಳೆ ಉಪದೇಶಗಳಿಂದಾಗಿ ಸೂರ್ಯದೇವರನ್ನ ಸಾಂತ್ವನ ಮಾಡಿದ. ಆಮೇಲೆ ತನ್ನ ತನ್ನ ತಪ್ಪಿನ ಅರಿವಾದಂತಹ ಸೂರ್ಯದೇವರು ಎಲ್ಲಿದ್ದಾಳೆ ತನ್ನ ಹೆಂಡತಿ ಅಂತ ಕಾಡಿನಲ್ಲಿ ಹುಡುಕಿಕೊಂಡು ಬಂದ್ರು. ಅಲ್ಲಿ ವಡವಾ ರೂಪದಿಂದ ಅಶ್ವರೂಪದಿಂದಾಗಿ ಇವಳಿದ್ಲು, ಛಾಯಾ ಸನ್ಯಾದೇವಿ ಇದ್ಲು. ಅವಳನ್ನ ಪಡಿಬೇಕು ಅನ್ನೋ ಉದ್ದೇಶದಿಂದ ಸೂರ್ಯದೇವರು ಕೂಡ ವಡವಾ ರೂಪದಿಂದಲೇ, ಅಂತಂದ್ರೆ ಪುರುಷ ಕುದುರೆ ರೂಪದಿಂದ ಬಂದು ಅವರಿಬ್ಬರ ಸಂಪರ್ಕವಾಗಿ ನಂತರದಲ್ಲಿ ಅವರಿಂದ ಇವರು ಹುಟ್ಟುತ್ತಾ ಇದ್ದಾರೆ. ಯಾರು? ಆ ಅವರಿಂದ ಹುಟ್ಟುತ್ತಾ ಇದ್ದಾರೆ. ಹೀಗೆ ಅಶ್ವಿನಿ ದೇವತೆಗಳು ವಡವ ಅನ್ನುವಂತಹ ಆ ಹೆಂಡತಿಯಿಂದ, ಸೂರ್ಯದೇವರ ಹೆಂಡತಿಯಿಂದ, ಸೂರ್ಯದೇವರು ಆವಾಗ ವಡವ ರೂಪದಲ್ಲಿದ್ರು, ಅವರಿಂದ ಹುಟ್ಟಿದ ದೇವತೆಗಳು ಅಶ್ವಿನಿ ದೇವತೆಗಳು, ಟ್ವಿನ್ಸ್, ಅವಳಿ ಜವಳಿ ಮಕ್ಕಳು ಹುಟ್ಟಿದರು. ಆದ್ರೆ ವಸ್ತುತಃ ವಡವಾದೇವಿ ಸನ್ಯಾದೇವಿ ಆದ್ರಿಂದ ಎರಡು ಹೆಂಡತಿಯರು ಅಂತಂದ್ ಹೇಳಿದ್ರು ಸರಿ, ಮೂರು ಜನ ಪತ್ನಿಯರು ಅಂತ ಹೇಳಿದ್ರು ಸರಿ. ಆ ಸನ್ಯಾದೇವಿಯದ್ದೇ ಮತ್ತೊಂದು ರೂಪ ವಡವ ಆದ್ರಿಂದಾಗಿ ಎರಡು ರೂಪಗಳು ಮೂರು ರೂಪಗಳು ಅವನ ಹೆಂಡತಿಯದ್ದು ಅನ್ನೋದು ಯುಕ್ತವೇ ಆಗತ್ತೆ ಅಂತ ಅದರ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಸಂಕ್ಷೇಪತೋ ಮಯೋಕ್ತಾನಿ ಸಪ್ತಮನ್ವಂತರಾಣಿ ತೇ ಭವಿಷ್ಯಾಣ್ಯಥ ವಕ್ಷ್ಯಾಮಿ ವಿಷ್ಣೋ ಶಕ್ತ್ಯಾನ್ವಿತಾನಿ ಚ. ಹೀಗೆ ಸಂಕ್ಷೇಪವಾಗಿ ಏಳು ಮನ್ವಂತರಗಳ ಬಗ್ಗೆ ನಿನಗೆ ವಿವರಣೆ ಕೊಟ್ಟಿದ್ದೇನೆ. ಇನ್ನು ಮುಂದೆ ಏಳು ಮನ್ವಂತರಗಳು ಬರೋದಿದೆ, ಅವುಗಳ ಬಗ್ಗೆನೂ ಹೇಳುತ್ತೇನೆ, ಕೇಳು. ಅದರಲ್ಲೂ ವಿಷ್ಣುವಿನ ಅವತಾರಗಳು ಮನ್ವಂತರಗಳಲ್ಲಿ ಆಗೋದಿದೆ. ಅವುಗಳು ಸಾವರ್ಣಿ, ದಕ್ಷ ಸಾವರ್ಣಿ, ಬ್ರಹ್ಮ ಸಾವರ್ಣಿ, ಧರ್ಮ ಸಾವರ್ಣಿ, ರುದ್ರ ಸಾವರ್ಣಿ, ದೇವ ಸಾವರ್ಣಿ, ಇಂದ್ರ ಸಾವರ್ಣಿ ಅಂತ ಏಳು ಸಾವರ್ಣಿ ಮನ್ವಂತರಗಳಿವೆ.
ಅದರಲ್ಲಿ ಈ ವೈವಸ್ವತ ಯಾರ ಮಗ, ಇವನ ಪತ್ನಿಯರು ಯಾರು, ಅದರ ಬಗ್ಗೆ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ವಿವಸ್ವತಶ್ಚ ದ್ವೇಜಾಯೇ ವಿಶ್ವಕರ್ಮ ಸುತೇ ಉಭೇ ಸನ್ಯಾ ಛಾಯಾ ಚ ರಾಜೇಂದ್ರ ಯೇ ಪ್ರಾಗಭಿಹಿತೆ ತವ. ವಿವಸ್ವಾನ್ ಎಂಬಂತಹ ಸೂರ್ಯದೇವರಿಗೆ ಸನ್ಯಾ ಮತ್ತು ಛಾಯಾ ಎಂಬುದಾಗಿ ಇಬ್ಬರು ವಿಶ್ವಕರ್ಮನ ಮಕ್ಕಳು ಇದ್ದಾರೆ, ಅವರು ಪತ್ನಿಯರಾಗಿದ್ದಾರೆ. ಅದ್ರ ಬಗ್ಗೆ ಆಗ್ಲೇ ಆರನೇ ಸ್ಕಂದದಲ್ಲಿ ಹೇಳಾಗಿದೆ ಅನ್ನೋದನ್ನ ಏ ಪ್ರಾಗಭಿಹಿತೆ ತವ, ನಿನಗಾಗ್ಲೇ ಹಿಂದೆ ಇದ್ರ ಬಗ್ಗೆ ವಿವರಣೆಯನ್ನು ಕೊಟ್ಟಾಗಿದೆ. ಮೂರನೇದವಳು ತೃತೀಯ ವಡವ ನಾಮ ತಾಸಾಂ ಸನ್ಯಾಸುತಾಸ್ತ್ರಯ ಯಮೋ ಯಮಿ ಶ್ರಾದ್ದ ದೇವಃ ಶ್ರಾ ಛಾಯಾಯಾಶ್ಚ ಸುತಾನ್ ಶೃಣು. ಮೂರನೇ ಹೆಂಡತಿ ವಡವ ಅಂತ, ಅವಳಿಗೆ ಸನ್ಯಾ ಹಾಗೆ ಸನ್ಯಾದೇವಿಗೆ ಒಟ್ಟು ಮೂರು ಜನ ಮಕ್ಕಳಿದ್ದಾರೆ. ಯಮ, ಯಮಿ ಮತ್ತು ಶ್ರಾದ್ದ ದೇವ ಅಂತ ಮೂರು ಜನ ಮಕ್ಕಳು. ಅದರಲ್ಲಿ ಶ್ರಾದ್ದ ದೇವನೇ ವೈವಸ್ವತ ಮನ್ವಂತರಕ್ಕೆ ನಿಯಾಮಕನಾದವನು, ಸೂರ್ಯ ಮತ್ತು ಸನ್ಯಾದೇವಿಯರ ಮಗ. ಛಾಯೆಯ ಛಾಯಾದೇವಿಯ ಮಕ್ಕಳು ಯಾರು ಅನ್ನೋದನ್ನು ಹೇಳುತ್ತೇನೆ ಅಂತ ಹೇಳ್ತಾ ಇದ್ದಾರೆ. ಸಾವರ್ಣಿ ಸ್ಥಪತಿ ಕನ್ಯಾ ಭಾರ್ಯಾ ಸಂವರಣಸ್ಯ ಯಾ ಶನೈಶ್ಚರಸ್ತೃತೀಯೋ ಭೂತ್ ಅಶ್ವಿನೌ ವಡವಾತ್ಮಜೌ. ಸಾವರ್ಣಿ ತಪತಿ ಅನ್ನುವ ಹೆಸರಿನ ಕನ್ಯೆ ಸಂವರಣ ಮುನಿಯ ಹೆಂಡತಿಯಾಗುವಳು ಇವಳು. ಶನೈಶ್ಚರ ಎಂಬುದಾಗಿ ಮೂರನೇ ಹೆಸರಿನ ಮಗ ಹುಟ್ಟಿದ್ದಾನೆ. ಆ ಶನೈಶ್ಚರ ಎಂಬ ಹೆಸರಿನ ಮಗ ಛಾಯಾದೇವಿಯ ಮಗನಾಗಿದ್ದಾನೆ. ಅಶ್ವಿನೌ ಅಶ್ವಿನಿ ದೇವತೆಗಳು ವಡವಾತ್ಮಜೋ, ವಡವ ಎಂಬ ಹೆಸರಿನ ಆ ವಡವ ರೂಪದಲ್ಲಿರುವಂತಹ ಸನ್ಯಾದೇವಿಯದ್ದೇ ಮಕ್ಕಳು ಇಬ್ರು, ಯಾರು? ಅಶ್ವಿನಿ ದೇವತೆಗಳು. ಎಂಟನೇ ಮನ್ವಂತರಕ್ಕೆ ಈ ವೈವಸ್ವನ ಮನ್ವಂತರ ಕಳೆದಾದ್ಮೇಲೆ ಈ ಸಾವರ್ಣಿ ಯಾರಿದ್ದಾನೋ ಇವನೇ ಆ ಮನ್ವಂತರಕ್ಕೆ ಅಧಿಪತಿ ಆಗ್ತಾನೆ. ಹ್ಮ್ ಆಮೇಲೆ ಆ ಸಾವರ್ಣಿಗೆ ನಿರ್ಮೋಹ, ವಿರಜಸ್ಕ ಅನ್ನುವ ಅನೇಕ ಜನ ಮಕ್ಕಳಿದ್ದಾರೆ. ಅವರ ಕಥೆಯನ್ನೆಲ್ಲ ಮತ್ತೆ ಹೇಳ್ತೇನೆ ಅಂತ ಮುಂದಿನ ಶ್ಲೋಕಗಳಲ್ಲಿ ಅದನ್ನ ಹೇಳ್ತಾರೆ. ಇವತ್ತು ಪಾಠವನ್ನ ಇಷ್ಟಕ್ಕೆ ಮುಕ್ತಾಯ ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಅನೇನ ಭಾವಿ ಯತ್ ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಂ ಅಸ್ತು.